ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಪಟ್ಟಣದಲ್ಲಿ ನಲವತ್ತು ಲಕ್ಷ ರು ವೆಚ್ಚದಲ್ಲಿ ಪ್ರಯೋಗಾಲಯ ಕಟ್ಟಡ ನಿರ್ಮಾಣದ ಕಾಮಗಾರಿಗೆ ಎ ಆರ್ ಕೃಷ್ಣಮೂರ್ತಿಯವರಿಂದ ಚಾಲನೆ. ಚಾಮರಾಜನಗರ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ಯಳಂದೂರು ತಾಲೂಕು ಆಸ್ಪತ್ರೆಯ ಆವರಣದಲ್ಲಿ ಪ್ರಯೋಗಾಲಯ ಕಟ್ಟಡದ ನಿರ್ಮಾಣದ ಕಾಮಗಾರಿಗೆ ಎ ಆರ್ ಕೃಷ್ಣಮೂರ್ತಿರವರು ಭೂಮಿ ಪೂಜೆಯನ್ನ ನಿರ್ವಹಿಸಿ ಮಾತನಾಡಿದರು. ಯಳಂದೂರು ತಾಲೂಕು ಆಸ್ಪತ್ರೆಯಲ್ಲಿ ನಲವತ್ತು ಲಕ್ಷ ರು ವೆಚ್ಚದಲ್ಲಿ ಪ್ರಯೋಗಾಲಯದ ಕಟ್ಟಡ ನಿರ್ಮಾಣಕ್ಕೆ ರಾಜ್ಯ ಸರ್ಕಾರದಿಂದ ಅನುದಾನ ಬಿಡುಗಡೆಯಾಗಿದ್ದು, ಇದರಿಂದ ತಾಲೂಕು ಬಡ ರೋಗಿಗಳಿಗೆ, ಸಾರ್ವಜನಿಕರಿಗೆ ಅನುಕೂಲವಾಗಲಿದೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಜಿಲ್ಲಾಧ್ಯಕ್ಷರಾದ ಎಚ್ ವಿ ಚಂದ್ರು, ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷರಾದ ಜೆ ಯೋಗೇಶ್, ಪಟ್ಟಣ ಪಂಚಾಯತಿ ಅಧ್ಯಕ್ಷರಾದ ಲಕ್ಷ್ಮಿ, ಡಿಎಚ್ಒ ಡಾಕ್ಟರ್ ಚಿದಂಬರಂ, ತಾಲೂಕು ವೈದ್ಯಾಧಿಕಾರಿ ಶ್ರೀಧರ್, ಡಾಕ್ಟರ್ ಶಶಿರೇಖಾ, ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿ ಮಹೇಶ್ ಕುಮಾರ್, ಆರೋಗ್ಯ ಇಲಾಖೆ ಅಭಿಯಂತರರಾದ ಕಲ್ಯಾಣ್ ಸ್ವಾಮಿ, ಪಟ್ಟಣ ಪಂಚಾಯತಿ ಸದಸ್ಯರಾದ ಮಹೇಶ್ ರಂಗನಾಥ್, ಮುಖಂಡರಾದ ಕಂದಹಳ್ಳಿ ನಂಜುಂಡಸ್ವಾಮಿ ಹಾಗೂ ಆರೋಗ್ಯ ರಕ್ಷಾ ಸಮಿತಿ ಸದಸ್ಯರು, ತಾಲೂಕು ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರು, ಪಕ್ಷದ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ S Puttaswamy Honnur, news twenty six Kannada, Chamarajanagar.
ಸೀಮಿತವಾಗಿದ್ದಂಥದ್ದನ್ನ Covid ಬಂದಾಗ ಮತ್ತೆ ಕೋವಿಡ್ ನಂತರ ದಿನಗಳಲ್ಲಿ ಇದು ಹೆಚ್ಚಿನ ಮಟ್ಟದಲ್ಲಿ ಪ್ರಯೋಗಾಲಯದ ಅವಶ್ಯಕತೆ ಇದ್ದು ಇದೆ ಅನ್ನೋಂಥದ್ದನ್ನ ಮನಗಂಡ ಸರ್ಕಾರ ಪ್ರತಿ ತಾಲೂಕು ಆಸ್ಪತ್ರೆಗಳಲ್ಲಿ ಮತ್ತು ಜಿಲ್ಲಾ ಆಸ್ಪತ್ರೆಗಳಲ್ಲಿ ಒಂದು ಎಕ್ಸ್ಕ್ಲೂಸಿವ್ ಆಗಿ ಪ್ರಯೋಗಾಲಯಗಳ ಇರಬೇಕು ಅನ್ನೋಂಥದ್ದನ್ನ ಮಾಡಿ, ಮತ್ತೆ ಆ ಪ್ರಯೋಗಾಲಯಕ್ಕೆ ನೋಡ್ಕೊಳ್ಳೋಕ್ಕೋಸ್ಕರ ಒಬ್ರು ಪೆಥಾಲಜಿಸ್ಟು ಮತ್ತೆ ಕೆಲವು ಹಾಸ್ಪಿಟಲ್ಗಳಿಗೆ ಮೈಕ್ರೋಬಯಾಲಜಿಸ್ಟ್ ಅವ್ರನ್ನೂ ಸ್ಯಾಂಕ್ಷನ್ ಮಾಡ್ಕೊಡ್ತಾ ಇರೋಂಥ ಕೆಲಸಗಳು ನಡೀತಾ ಇದೆ. ಅದೇ ಪ್ರಕಾರ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಆಸ್ಪತ್ರೆಗೆ ಡಿಸ್ಟ್ರಿಕ್ಟ್ ಪಬ್ಲಿಕ್ ಹೆಲ್ತ್ ಲ್ಯಾಬೊರೇಟರಿಗಳನ್ನ ಸ್ಯಾಂಕ್ಷನ್ ಮಾಡಿ ಅದು ಈಗ ಆಲ್ರೆಡಿ ಅದು ಕನ್ಸ್ಟ್ರಕ್ಷನ್ ಆಗಿ ನಡೀತಾ ಇರೋಂಥದ್ದು. ಅದೇ ಪ್ರಕಾರ ತಾಲೂಕು ಮಟ್ಟದಲ್ಲಿ ಒಂದು block level public health laboratory ಅಂತ ಅದನ್ನ ಬಿ ಪಿ ಎಚ್ ಎಲ್ ಅನ್ನೋ ಅಂಥದ್ದನ್ನ ಒಂದು ಲ್ಯಾಬೊರೇಟರಿಗಳನ್ನ ಇಲ್ಲಿಗೆ ಸ್ಯಾಂಕ್ಷನ್ ಮಾಡಿರೋಂಥದ್ದು. ಇದರಲ್ಲಿ ಇವತ್ತು ಈಗ ಕೊಳ್ಳೇಗಾಲದಲ್ಲಿ ಈಗ ಆಲ್ರೆಡಿ ಅದು ಕನ್ಸ್ಟ್ರಕ್ಷನ್ಸ್ ಆಗಿದೆ. ಈಗ ಅಲ್ಲಿ ಒಬ್ರು ಮೈಕ್ರೋಬಯಾಲಜಿ ಅವರು ಈಗ ಅಲ್ಲಿಗೆ ಸ್ಯಾಂಕ್ಷನ್ ಆಗಿ ಮತ್ತೆ ಅಲ್ಲಿಗೆ ಪೋಸ್ಟಿಂಗ್ ಆಗಿ ಅಲ್ಲಿ ಕೆಲಸ ಕಾರ್ಯಗಳು ನಡೆಯುತ್ತೆ. ಅದೇ ತರ ಇಲ್ಲಿ ನಮಗೆ Yalanduru ಗೆ ಒಂದು ಹಾಸ್ಪಿಟ್ಲ್ ಸ್ಯಾಂಕ್ಷನ್ ಆಗಿರೋಂಥದ್ದು, ಆ ಕನ್ಸ್ಟ್ರಕ್ಷನ್ಸ್ ಅದ್ರ ಜೊತೆಗೇನೆ ಇನ್ನೊಂದು ಅದಕ್ಕೆ ಜೊತೆ ಜೊತೆಯಾಗಿ ಒಂದು ಬ್ಲಾಕ್ ಪಬ್ಲಿಕ್ ಹೆಲ್ತ್ laboratory ನ ಸ್ಯಾಂಕ್ಷನ್ ಆಗಿರೋಂಥದ್ದು. ಆ ಇದನ್ನ ಇವತ್ತು ಅದಕ್ಕೆ ಕಟ್ಟಡ ಕಾಮಗಾರಿಗೆ ಶಂಕುಸ್ಥಾಪನೆಯ ಕಾರ್ಯಕ್ರಮವನ್ನ ಮಾನ್ಯ ಜನಪ್ರಿಯ ಶಾಸಕರಾದ ಶ್ರೀ ಕೃಷ್ಣಮೂರ್ತಿ ಸರ್ ಈಗ ಅದನ್ನ ನೆರವೇರಿಸ್ಕೊಟ್ಟಿದ್ದಾರೆ. ಮತ್ತೆ ಈ ಇದಕ್ಕೆ ಬಂದಿರೋಂತ ಪುರಸಭೆ ಅಧ್ಯಕ್ಷರು ಮತ್ತೆ ಚಂದ್ರು ಅವರು ಮತ್ತೆ ಇಲ್ಲಿ ನೆರೆದಿರೋಂಥ ತಾವೆಲ್ರಿಗೂನು ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ, ಈ ಇದು ಏನಿದೆ ಬ್ಲಾಕ್ ಪಬ್ಲಿಕ್ ಹೆಲ್ತ್ laboratory ಏನಿದೆ, ಇಲ್ಲಿ ನಮಗೆ ಇರೋಂಥದ್ದು ಮೊದಲನೇದಾಗಿ ಪಬ್ಲಿಕ್ ಹೆಲ್ತ್ ಸಂಬಂಧಪಟ್ಟ ಹಾಗೆ ಈಗ ಇಲ್ಲಿ ನಡೆಯುವಂತ ಪ್ರಯೋಗ ಪ್ರಯೋಗ ಪರೀಕ್ಷೆಗಳು ಅಂದ್ರೆ ನಮ್ಮಲ್ಲಿ ಕಾಮನ್
ಬಿಲೋ ಹೋಗಿದ್ದಾರೆ ಗುತ್ತಿಗೆದಾರರು. ಐವತ್ತ ಲಕ್ಷದ ಟೆಂಡರ್ನ ನಲವತ್ತೇಳು ಪಾಯಿಂಟ್ ಸೊನ್ನೆ ಏಳು
ಐವತ್ತೊಂದು ಐವತ್ತೊಂದು ಸರ್.
ಟೆಂಡರು ಅಲ್ಲ, ಐವತ್ತು ನಲವತ್ತೊಂದು ನಲವತ್ತೊಂದು ಪಾಯಿಂಟ್ ಜೀರೋ ಸೆವೆನ್.
ನಲ್ವತ್ತು ನಲ್ವತ್ತೊಂದಕ್ಕಾಗಿದೆ, ನಲವತ್ತೊಂದಕ್ಕಾಗಿದೆ. ಏನಾಗಾರ ಇಪ್ಪತ್ತು ಪರ್ಸೆಂಟ್ ಲೆಸ್ ಕೊಟ್ಟಾಗ
ಸೊ ಹಾಗಾಗಿ ನಲವತ್ತೊಂದು ಲಕ್ಷಕ್ಕೆ ಅದು ನಿರ್ಮಾಣ ಮಾಡಿ ಅದು ಪೂರೈಸಬೇಕು. ಇದರಲ್ಲಿ ನಾನು ಸುಮ್ಮನೆ ಕೇಳ್ಕೊಂಡೆ, ಯಾಕಂದ್ರೆ ನಾನು ಮೆಡಿಕಲ್ ಬಂದವ್ರನ್ನ ಕೇಳ್ಕೊಂಡು ಇದ್ರದ್ದು ಏನೇನು ಉಪಯೋಗ ಆಗ್ಬೋದು. ಈಗ ಮಾನ್ಯ ಯೋಗೇಶ್ವರ ಹೇಳ್ದಂಗೆ ಅಲ್ಲಿ ದೊಡ್ಡ ಆಸ್ಪತ್ರೆ ನಿರ್ಮಾಣವಾಗಿ ಇದೆಲ್ಲ ಸವಲತ್ತು ಸೌಲಭ್ಯಗಳು ಇಲ್ಲಿ ದೊರಕಿದ್ರು ಕೂಡ ಮುಂದೆ, ಆದರೂ ಇಲ್ಲಿ ಇಂದಿನ ನಮ್ಮ ಈ ಒಂದು ತಾಲೂಕು ಆಸ್ಪತ್ರೆಗೆ ಹೆಚ್ಚುವರಿ ಇದು ಅವಕಾಶ ಆಗಲಿ ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಈ ಒಂದು ಕಟ್ಟಡ ಈ ನಾವೇನು ನಿಂತಿದ್ದೀವಿ ಇಲ್ಲಿಂದ ಮೇಲೆ ನಿರ್ಮಾಣ ಆಗ್ತದೆ.
ಇದನ್ನ ಸ್ವಲ್ಪ ಪರಿಶೀಲನೆ ಮಾಡ್ಬೇಕು ಸರ್ ನೀವು. ಇದು ಸ್ಟ್ರೆಂತ್ ಅಲ್ಲಿ ಸಾಕಾಗುತ್ತೆ ಏನೋ ಅನ್ನೋದನ್ನ ಸ್ವಲ್ಪ ಪರಿಶೀಲನೆ ಮಾಡ್ಬೇಕು.
ಇದರಲ್ಲಿ ಮೂರು ಹಂತದ ಪರೀಕ್ಷೆ ಮಾಡ್ಲಿಕ್ಕೆ ಅವಕಾಶ ಆಗಿದೆ. ಅವರು ಹೇಳೋ ಪ್ರಕಾರ ಪೆಥಾಲಜಿ ಟೆಸ್ಟ್ ಮಾಡ್ತಕ್ಕಂಥ, ಮೈಕ್ರೋಬಯಾಲಜಿ ಸಂಬಂಧಪಟ್ಟಂತ, ಬಯೋಕೆಮಿಕ್ ಸಂಬಂಧಪಟ್ಟಂತ laboratory. ಇದು ಹೆಚ್ಚು ಕಡಿಮೆ ಸಾರ್ವಜನಿಕರು ನಾವೇನು ತಪಾಸಣೆಗೆ ಬರ್ತೀವಿ, ನಮ್ಗೇನು ಡಾಕ್ಟರ್ಗಳು ಪ್ರಿಸ್ಕ್ರೈಬ್ ಮಾಡ್ತಾರೆ, ಇಂತಿಂತ ತಪಾಸಣೆ ಮಾಡಿ ಅಂತೇಳಿ ಹೊರಗಡೆ ಪ್ರೈವೇಟ್ laboratory ಗೆ ಬರ್ದು ಕಳಿಸ್ತಾ ಇದ್ದಾರೆ ಬಹುತೇಕ. ಸರ್ಕಾರ ಅದಾಗಬಾರ್ದು, ಸರ್ಕಾರಿ ಆಸ್ಪತ್ರೆಯಲ್ಲಿ ಎಲ್ಲ ಸೌಲಭ್ಯನ ಕಲ್ಪಿಸ್ಕೊಡ್ಬೇಕು, ಇಲ್ಲೇ ಅವ್ರಿಗೆ ಇದೆಲ್ಲ ತಪಾಸಣೆ ಆಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈ ಪ್ರಯೋಗಾಲಯವನ್ನ ಇಲ್ಲಿ ಮಾಡ್ಲಿಕ್ಕೆ ಅವಕಾಶ ಆಗಿರ್ತಕ್ಕಂಥದ್ದು. ಇದು ಉದಾಹರಣೆಗೆ ಸಾಂಕ್ರಾಮಿಕ ರೋಗಗಳನ್ನ ನಿಯಂತ್ರಣ ಮಾಡ್ತಕ್ಕಂಥ ಮಲೇರಿಯಾ ಇರ್ಬೋದು, ಕಾಲರ ಇರ್ಬೋದು, ಡೆಂಗು ಇರ್ಬೋದು, ಚಿಕನ್ ಗುನ್ಯಾ ಇರ್ಬೋದು, ಆ ಮತ್ತು ವಿಷ ವಿಷಮಶೀತ ಜ್ವರ ಇರ್ಬೋದು, ಪರೀಕ್ಷೆ ಜ್ವರ ಪರೀಕ್ಷೆ, ಏಡ್ಸ್ ಇರ್ಬೋದು, ಹೀಗೆ ಔಟ್ ಬ್ರೇಕ್ ಆಗ್ತಕ್ಕಂಥ ತಡೆಯುವುದಕ್ಕೋಸ್ಕರ ಈ ಎಲ್ಲ ತಪಾಸಣೆ ಮಾಡಲಿಕ್ಕೆ ಅವಕಾಶ. ಮತ್ತು ಕಲುಷಿತ ಆಗಿರ್ತಕ್ಕಂಥ ನೀರಿನ ಪರೀಕ್ಷೆ, ಬ್ಯಾಕ್ಟೀರಿಯಾಲಜಿಕಲ್ ಟೆಸ್ಟಿಂಗ್ ಮಾಡುವುದು ಅಲ್ವಾ. ಅಲ್ಲಿ ಇಲ್ಲಿ ನೀರು ವ್ಯತ್ಯಾಸ ಆದಾಗ ವಾಂತಿ ಭೇದಿ ಪ್ರಕರಣ ಆಗುತ್ತಲ್ಲ, ಆ ಥರದ ಪರೀಕ್ಷೆನ ಮಾಡಿ ಅದನ್ನು ರೋಗವನ್ನು ತಡಿತಕ್ಕಂಥದ್ದು.
ವೈ- ವೈಯಕ್ತಿಕವಾಗಿ ಇವತ್ತು ರಕ್ತ ಪರೀಕ್ಷೆ, liver function, lipid profile, kidney function, thyroid function, cardia, ಹೃದಯಕ್ಕೆ ಸಂಬಂಧಪಟ್ಟಂತ ಈ ಎಲ್ಲ ಪರೀಕ್ಷೆಗಳನ್ನ ಈ ಪ್ರಯೋಗಾಲಯದಲ್ಲಿ ಒಬ್ಬರು ಸ್ಪೆಷಲೈಸ್ಡ್ ಡಾಕ್ಟ್ರು, ಎಂ ಡಿ ಮಾಡಿರ್ತಕ್ಕಂಥ ಕಾರ್ಡಿಯಾಲಜಿಸ್ಟ್ ಕೂಡ ನೇಮಕ ಆಗ್ತಾರೆ. ಎಂ ಡಿ ಮಾಡಿರ್ತಕ್ಕಂಥ ಕಾರ್ಡಿಯಾಲಜಿಸ್ಟ್, ಹೃದಯಕ್ಕೆ ಸಂಬಂಧಪಟ್ಟ ತಜ್ಞರು ಕೂಡ ನೇಮಕ ಹಾಕುವ ಮುಖಾಂತರ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಈ ಒಂದು ಪ್ರಯೋಗ ಪ್ರಯೋಗಾಲಯ ನಡೆಯುವಂಥದ್ದಕ್ಕೆ ಸರ್ಕಾರ ಮುಂದಾಗಿ ಇದನ್ನ ನಮ್ಮ ಯಳಂದೂರು ತಾಲೂಕಿನ ಇವತ್ತು ಆ, ಈ ಆಸ್ಪತ್ರೆಯಲ್ಲಿ ಈ ಒಂದು ಸೌಲಭ್ಯವನ್ನು ಕಲ್ಪಿಸ್ಕೊಡ್ಬೇಕು ಅಂತ ಹೇಳಿ ನಮ್ಮ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಆರೋಗ್ಯ ಸಚಿವರು ಒಂದು ಅವಕಾಶವನ್ನು ಕಲ್ಪಿಸ್ಕೊಟ್ಟಿದೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.